ರಾಜ, ನಿನ್ಗೆ ನಿನ್ನೋರು ಅಂತ ಯಾರು ಇಲ್ವಾ?
ಅಂದ್ರೆ?
ಅಂದ್ರೆ ಅಪ್ಪ, ಅಮ್ಮ, ಅಣ್ಣ, ತಂಗಿ. ಆಯ್ ಆಯ್.
ಹ ಹ ಇದ್ರು, ಎಲ್ರೂ ಇದ್ರು. ನನ್ ತಂಗಿಗೀಗ ನಿನ್ ವಯಸ್ಸೆ, ನಿನ್ ಹಾಗೆ ಬಾಯಿ ತುಂಬಾ ಮಾತಾಡ್ತಾ ಇದ್ಲು.
ಈಗ ಅವಳೆಲ್ಲಿದ್ದಾಳೆ?
ಅವಳಿಗೆ ಎಲ್ಲಿದ್ದಾಳೆ ಅಂತ ಗೊತ್ತಾಗಿದ್ರೆ ನಾನೀಗ ಒಂಟಿಯಾಗಿರ್ತಿದ್ದ ರಾಧಾ. ನಾವಿಬ್ರು ಚಿಕ್ಕನ್ನಲ್ಲೇ ಬೇರೆ ಆಗೋಗ್ಬಿಟ್ವು. ಈಗ ಈಗ ನನ್ ತಂಗಿ ಎಲ್ಲಿದ್ದಾಳೋ?
ಅರುಣ, ಏನಮ್ಮ ಇದು? ನೀನ್ ಹೀಗಾಗಲೂ ರಾತ್ರಿ ಅಳ್ತಾ ಕೂತಿದ್ರೆ ಸತ್ತೋದ್ ಮನುಷ್ಯ ಬದುಕು ಬರ್ತಾನೇನಮ್ಮ? ನೋಡಮ್ಮ, ನಾವ್ ಯಾವಾಗ್ಲೂ ನಡೆದೋದ್ ವಿಷಯನ ಮರೆಯೋದಕ್ಕೆ ಪ್ರಯತ್ನ ಮಾಡ್ಬೇಕು.
ಯಾಕ್?